ನಮಸ್ಕಾರ ಎಲ್ಲರಿಗೂ, welcome back to Kannada ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಅಂಗವಿಕಲರು ಅಂತ ಹೇಳಿದರೆ ಬ್ಯಾಟ್ರಿ ಚಾಲಿತ ವೀಲ್ ಚೇರ್ಗಾಗಿ ನೀವು ಅರ್ಜಿ ಹಾಕಬೇಕು ಅಂತ ಇದ್ದೀರಾ, ಅಂಥವ್ರಿಗೆ ಈಗ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ಅದು ಯಾವ ರೀತಿ ಅರ್ಜಿ ಹಾಕೋದು, ಎಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಬ್ಯಾಟರಿ ಚಾಲಿತ ವೀಲ್ ಚೇರ್ಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡ್ತಾ ಇದ್ದಾರೆ. ಅಂಗವಿಕಲ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ದೈಹಿಕ ಅಂಗವಿಕಲರಿಗೆ ಬ್ಯಾಟರಿ ಚಾಲಿತ ವೀಲ್ ಚೇರ್ ಸೌಲಭ್ಯನ ಒದಗಿಸಿಕೊಡ್ತಾ ಇದ್ದಾರೆ. ಅದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡ್ತಾ ಇದ್ದಾರೆ. ಅರ್ಜಿ ಸಲ್ಲಿಸುವ ಅಭ್ಯರ್ಥಿ 18 ವರ್ಷಕ್ಕೆ ಮೇಲ್ಪಟ್ಟವರಾಗಿರಬೇಕು. ಈಗಾಗಲೇ ಇಲಾಖೆಯಿಂದ ಅಥವಾ ಸರ್ಕಾರದ ಯಾವುದೇ ಇತರ ಮೂಲಗಳಿಂದ ಯಂತ್ರಚಾಲಿತ ವಾಹನ ಮತ್ತು ಬ್ಯಾಟರಿ ಚಾಲಿತ ವೀಲ್ ಚೇರ್ಗಳನ್ನು ಪಡೆದಿರಬಾರ್ದು. ಈ ಸೌಲಭ್ಯಕ್ಕೆ ಅರ್ಜಿ ಸಲ್ಲಿಸುವಂತಿಲ್ಲ ಅಂಥವರು. ಅರ್ಜಿಯೊಂದಿಗೆ ಕನಿಷ್ಠ 10 ವರ್ಷಗಳಿಂದ ಕರ್ನಾಟಕದಲ್ಲಿ ವಾಸವಿರುವಂಥವರು ಆಗಿರಬೇಕು. ಮತ್ತು ವಾರ್ಷಿಕ ಆದಾಯ 2 ಲಕ್ಷಗಳಿಗಿಂತ ಕಡಿಮೆ ಇರಬೇಕು. ತಹಶೀಲ್ದಾರ್ ದೃಢೀಕರಣ ಪ್ರಮಾಣ ಪತ್ರನೂ ಕೂಡ ಬೇಕಾಗುತ್ತೆ. 75% ಮತ್ತು ಅದಕ್ಕಿಂತ ಹೆಚ್ಚಿಗೆ ವಿಕಲತೆ ಹೊಂದಿರುವ ಬಗ್ಗೆ ವಿಶಿಷ್ಟ ಗುರುತಿನ ಚೀಟಿ, ಅದು ಬಂದು UDID ಅಂತೇಳಿ ID ಕೊಟ್ಟಿರ್ತಾರೆ. ಅದರಲ್ಲಿ ಎಲ್ಲ ಒಂದು ಡೀಟೇಲ್ಸನ್ನು ಅದರಲ್ಲಿ ಸಬ್ಮಿಟ್ ಮಾಡಿರ್ತಾರೆ. ಅದನ್ನು IDಯನ್ನು ಇರೋರು ಸಲ್ಲಿಸಬೇಕಾಗುತ್ತೆ. ಆಸಕ್ತಿ ದೈಹಿಕ ಅಂಗವಿಕಲರು ಗ್ರಾಮನ್ ಅಥವಾ ಕರ್ನಾಟಕ 1, ತುಮಕೂರು 1 ಮತ್ತು CSC ಕೇಂದ್ರಗಳಲ್ಲಿ ಸೇವಾ ಸಿಂಧುಗಳಲ್ಲಿ ಅರ್ಜಿಯನ್ನು ಹಾಕ್ಬೋದಾಗಿದೆ. ಈಗ ಕಾಣ್ತಾ ಇರುವಂತಹ suvidha.karnataka.gov.in ತಂತ್ರಾಂಶದಡಿ ಆನ್ಲೈನ್ ಅರ್ಜಿ ಅನ್ನು ಹಾಕ್ಬೋದಾಗಿದೆ. ಇದನ್ನು ಅರ್ಜಿ ಹಾಕೋದಕ್ಕೆ ಜನವರಿ 21ರವರೆಗೆ ಮಾತ್ರನೇ ಕಾಲಾವಕಾಶನ ಮಾಡಿಕೊಟ್ಟಿರೋದು. ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನು ಹಾಕ್ಬೋದು. ಇದು ಕೊನೆಯ ದಿನಾಂಕ ಬಂದು ಜನವರಿ 21. ಹಾಗೆ ಇದ್ರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ 08162005053 ಅಥವಾ 08162270029 ಈ ಒಂದು ನಂಬರ್ಗೆ ನೀವು ದೂರವಾಣಿ ನಂಬರ್ಗೆ ಕಾಲ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದಾಗಿದೆ. ಆಯಾ ತಾಲೂಕು ವಿವಿಧ ದೋಷ ಪುನರ್ವಸತಿ ಕಾರ್ಯಕರ್ತರಿಂದ ನೀವು ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಈ ರೀತಿಯಾಗಿ ಯಾರೆಲ್ಲ ನೀವು ವೀಲ್ ಚೇರ್ ಅಥವಾ ಏನಾದರೂ ಬೇಕು ಅಂತ ಇದ್ದರೆ, ಅರ್ಜಿ ಹಾಕಬೇಕು ಅನ್ನೋ ಅಂಥವ್ರಿದ್ದರೆ, ಈ ಎಲ್ಲ ಒಂದು ಅರ್ಹತೆಗಳಿದ್ದರೆ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.